ರಾಜ್ಯದಲ್ಲಿ ಕಾಂಗ್ರೆಸ್ ದುರಾಡಳಿತ ನಡೆಸಿ ಖಜಾನೆ ಲೂಟಿ ಮಾಡಿದ್ದು ಸರ್ಕಾರ ಪಾಪರ್ ಆಗಿದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಆರೋಪಿಸಿದರು. ಹುಬ್ಬಳ್ಳಿಯಲ್ಲಿ ಇಂದು ಮಾಧ್ಯಮದವರೊಂದಿಗೆ ಮಾತನಾಡಿ, ಬರ ಪರಿಹಾರದಲ್ಲಿ ಕಾಂಗ್ರೆಸ್ ಪಕ್ಷ ರಾಜಕಾರಣ ಮಾಡುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯಕ್ಕೆ ಬರ ಪರಿಹಾರ ಬಿಡುಗಡೆಗೆ ಚುನಾವಣೆ ಆಯೋಗದ ಅನುಮತಿ ಕೇಳಿದ್ದು, ಅದನ್ನು ಅವರಿಗೆ ತಿಳಿಸಲಾಗಿದೆ. ಆದರೆ ಎಲ್ಲ ನಾವೇ ಕೊಡುವುದಾದರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಏನು ಮಾಡುತ್ತಿದೆ ಎಂದು ಪ್ರಶ್ನಿಸಿದರು. ರಾಜ್ಯದಲ್ಲಿ ಹಿಂದೆ ಬಿಎಸ್ ಯಡಿಯೂರಪ್ಪ ಸಿಎಂ ಆಗಿದ್ದಾಗ ಕೇಂದ್ರದ ಅನುದಾನ ಕಾಯ್ದೆ ಬರ ಪರಿಹಾರ ನೀಡಿದ್ದಾರೆ. ಆದರೆ ನೀವೇನು ಮಾಡಿದ್ದೀರಿ ಸಿದ್ದರಾಮಯ್ಯ ಅವರೇ? ರೈತರಿಗೆ ಬರೀ 2,000 ಕೊಟ್ಟು ಕೈ ತೊಳೆದುಕೊಂಡಿದ್ದೀರಿ ಎಂದು ಜೋಶಿ ಹರಿಹಾಯ್ದರು.
ಬರ ಪರಿಹಾರದ್ದು ನಾನು ಹೇಳೋದು ಒಂದೇ, ನಾ ಕೇಳೋದು ಒಂದೇ ಪ್ರಶ್ನೆ. ಕಾಂಗ್ರೆಸ್ ಪಾರ್ಟಿ ಇದರಲ್ಲಿ ರಾಜಕಾರಣ ಮಾಡ್ತಾ ಇಲ್ಲ. ನಾವು ಚುನಾವಣಾ ಆಯೋಗದ ಪರ್ಮಿಷನ್ ಕೇಳಿದ್ದನ್ನು ಅವರಿಗೆ ತಿಳಿಸಲಾಗಿದೆ. ನಾ ಕೇಳೋದು, SDRF ದಲ್ಲಿ 900 ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ ನಿಮ್ಗೆ ಕೊಟ್ಟಿತ್ತಲ್ಲ, ಮೊದಲು ಈ ಸ್ಥಿತಿ ಇರಲಿಲ್ಲ. ಮೊದಲು SDRF ನಲ್ಲಿಯೂ ಸಹಿತ, ಕೆಲಾಮಿಟಿ ರಿಲೀಫ್ ಫಂಡ್ ಸಹಿತ ಕೇಂದ್ರ ರಿಲೀಸ್ ಮಾಡಿದ ಮೇಲೆ ದುಡ್ಡು ಬರ್ತಿತ್ತು. ಈಗ ನಾವು ಅಡ್ವಾನ್ಸ್ ಕೊಟ್ಟಿರ್ತೀವಿ. 900 ಕೋಟಿ ರೂಪಾಯಿ ಆಲ್ರೆಡಿ ಅಡ್ವಾನ್ಸ್ ನಿಮ್ಮ ಕಡೆ ನಾವು ಕೊಟ್ಟಿದ್ದೀವಿ. ನೀವು ಹಿಂದನೂ UPA ಸರ್ಕಾರ ಇದ್ದಾಗ ಕೆಲಾಮಿಟಿ ರಿಲೀಫ್ ಫಂಡ್ ರಿಲೀಸ್ ಮಾಡಿರಲಿಲ್ಲ. ಯಡಿಯೂರಪ್ಪ ಸರ್ಕಾರ ಫಸ್ಟ್ ಟೈಮ್ ಇದ್ದಾಗ. ಅವಾಗ ಯಡಿಯೂರಪ್ಪನವ್ರು 25,000, 15,000, 20,000 ಕೊಟ್ಟರೆ ಇಲ್ಲ, ನೀವೇ ಕೊಡ್ತಾ ಇಲ್ಲ. ಅಂದ್ರೆ ಇವರ ದುರಾಡಳಿತದಿಂದಾಗಿ ಇವತ್ತು ಇವರು ಖಜಾನೆ ಲೂಟಿ ಮಾಡಿದ್ದಾರೆ, ಪಾಪರ್ ಆಗಿದ್ದಾರೆ. ಹಾಗಾಗಿ ಕೊಡ್ತಾ ಇಲ್ಲ. ಆದರೆ ಭಾರತ ಸರ್ಕಾರ ಎಲ್ಲ ರಾಜ್ಯಗಳನ್ನ ಒಂದೇ ರೀತಿಯಲ್ಲಿ, ಒಂದೇ ರೀತಿಯ ತಕ್ಕಡಿಯಲ್ಲಿ ಕೊಡಬೇಕು.
ಇನ್ನು uttar karnataka ಭಾಗದಲ್ಲಿ ಇದೇ ವಾರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಪ್ರವಾಸ ಕೈಗೊಳ್ಳಲಿದ್ದಾರೆ ಎಂದು ಸಚಿವ ಪ್ರಹ್ಲಾದ್ ಜೋಶಿ ತಿಳಿಸಿದ್ದು, ಏಪ್ರಿಲ್ 28ರಂದು ಉತ್ತರ ಕನ್ನಡ ಪ್ರವಾಸ ಕೈಗೊಂಡಿದ್ದಾರೆ. uttar karnataka ಭಾಗದಲ್ಲೂ ಪ್ರಚಾರ ನಡೆಸಲಿದ್ದಾರೆ ಎಂದು ಹೇಳಿದ್ರು. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರು ಹಾಗೂ ಅಪಾರ ಕಾರ್ಯಕರ್ತರು ಉಪಸ್ಥಿತರಿದ್ದರು. 9 Live News, Hubballi.